ಸಾಧಕರು ನಮಗೆ ಮೋಸ ಮಾಡಿದರು, ಬೆನ್ನಿಗೆ ಚೂರಿ ಇರಿಯುವವರಿಗೆ ತಕ್ಕ ಪಾಠ ಕಲಿಸಬೇಕು. ಅವರು ಎದುರಿಗೆ ನಿಂತು ಹೋರಾಡುವ ಕೆಲಸ ಮಾಡಬೇಕಾಗಿದೆ. ಅದರಲ್ಲಿ ಜಿಎಂ ಸಿದ್ದೇಶ್ವರ್ ಅವರು ಮುಂಚೂಣಿಯಲ್ಲಿದ್ದಾರೆ ಎಂದು ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಹೇಳಿದ್ದಾರೆ. ದಾವಣಗೆರೆಯಲ್ಲಿ ನಡೆದ ನಮ್ಮಭಿಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ನಮ್ಮ ತಂದೆಗೂ ಸೋಲಿಲ್ಲದ ಸರದಾರ ಅಂತ ಕರಿತಾ ಇದ್ರು, ಅಂತವರು ಸಹ ಸೋತು ಹೋಗಿದ್ರು. ಆಗ ಅವರು ಬಹಳ ಬೇಜಾರು ಮಾಡಿಕೊಂಡಿದ್ರು. ಮತ್ತೆ 12-13 ತಿಂಗಳಲ್ಲಿ ಸರಿ ಮಾಡಿಕೊಳ್ಳುವ ಕೆಲಸ ಮಾಡಿಕೊಂಡರು ಎನ್ನುವ ಮೂಲಕ ಬಿಜೆಪಿಯಲ್ಲಿ ಇದ್ಕೊಂಡು ಮೋಸ ಮಾಡಿದವರಿಗೆ ತಿರುಗೇಟು ಕೊಟ್ಟರು.
ಶಿವಮೊಗ್ಗಕ್ಕೆ ಬಂದಂತ ಸಂದರ್ಭದಲ್ಲಿ ಅಮ್ಮವರು ಅವ್ರ ಪಕ್ಕದಲ್ಲಿ ನಿಂತಿದ್ರು. ದೊಡ್ಡ ನೀವೆಲ್ಲರೂ ಕೂಡ ಬಂದಿದ್ರಿ ಅವತ್ತು, ಬಹಳಷ್ಟು ಜನ ನೀವೆಲ್ಲರೂ ಕೂಡ ಶಿವಮೊಗ್ಗಕ್ಕೆ ಬಂದಿದ್ರಿ ಅವತ್ತು. ಬಹಳಷ್ಟು ದೊಡ್ಡ ಸಭೆ ಆಗಿತ್ತು. ನಾವವತ್ತು ಶಿವಮೊಗ್ಗ ಮತ್ತು ದಾವಣಗೆರೆ ಆ ಸಮಾರಂಭವನ್ನ ನೋಡಿ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲರಿಗೂ ಇತ್ತು. NDA partners ಜೊತೆಗೆ ನಮ್ಮ JDS ನ ಎಲ್ಲರೂ ಕೂಡ ಬಂದಿದ್ರು. ನಾವು ಗೆದ್ದೇ ಗೆಲ್ತೀವಿ, ಇದೆರಡು ಜಿಲ್ಲೆಗಳನ್ನ ಯಾರೇನಾದ್ರೂ ಆಗ್ಲಿ, ಆದ್ರೆ ಶಿವಮೊಗ್ಗ ಮತ್ತು ದಾವಣಗೆರೆ ಗೆಲ್ತೀವಿ ಅಂತ. ಆದ್ರೆ ಮೀರ್ ಸಾಧಕರು ಒಂದ್ ಸ್ವಲ್ಪ ಜನ ನಮಗೆ ಮೋಸ ಮಾಡ್ಬಿಟ್ರು, ಮೋಸ ಮಾಡಿದ್ದಾರೆ ನಮಗೆ. ಆದ್ರೆ ರಾಜಕಾರಣದಲ್ಲಿ ಬೆನ್ನಿಗೆ ಚೂರಿ ಇರತಕ್ಕಂಥವ್ರಿಗೆ ತಕ್ಕ ಪಾಠವನ್ನ ನಾವು ಕಲಿಸ್ಬೇಕು ಅನ್ನೋದೇ ಪ್ರಜಾಪ್ರಭುತ್ವದಲ್ಲಿ ನಾವ್ ಎಲ್ಲಿತ್ಕೋಬೇಕು, ಒಂದೇ ವೇದಿಕೆ ಮೇಲೆ ಅವ್ರ ಎದುರಿಗೆ ನಿಂತು ಹೋರಾಟ ಮಾಡ್ತಕ್ಕಂಥ ಛಲವನ್ನ ಹೊತ್ತಾಗ ಮಾತ್ರ ಇದು ಸಾಧ್ಯ ಇದೆ. ಬೆನ್ನಿ ಚೂರಿಗೆ ಆಗ್ತಕ್ಕಂಥ ಕೆಲಸವನ್ನ ಮಾಡೋದಿಲ್ಲ. ಆ ಹೋರಾಟವೇ ಅದರ ನೇತೃತ್ವವನ್ನ ಇವತ್ತು ಸಿದ್ದೇಶಣ್ಣವರು ಬಿಜೆಪಿ ಪಕ್ಷವನ್ನ ಕಟ್ಟಿ ಸರಿಯಾದಂತ ಹಾದಿಗೆ ತಂದೇ ತೀರ್ತೀವಿ ಅಂತಕ್ಕಂಥ ವಾದವನ್ನ ಇಟ್ಕೊಂಡು ಇವತ್ತು ವಕ್ಫ್ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಅರವಿಂದ್ ಲಿಂಬಾವಳಿ ಅವರು, ರಮೇಶ್ ಜಾರಕಿಹೊಳಿ ಅವರು, ಸಿದ್ದೇಶಣ್ಣವರು, BP Harish ಅವರು, ಪ್ರತಾಪ್ ಸಿಂಹ ಅವರು, BV ನಾಯಕರುಗಳು, ಅನೇಕ ನಾಯಕರುಗಳು ಇವತ್ತರ ಮುತುವರ್ಜಿಯನ್ನ ವಹಿಸಿದ್ದಾರೆ. ಇವತ್ತು ವಾಲ್ಮೀಕಿ ಹಗರಣದ ಬಗ್ಗೆ ಇವತ್ತೇನ್ ಪ್ರತಾಪ್ ಸಿಂಹ ಪ್ರಸ್ತಾಪ ಮಾಡಿ ಹೋದ್ರು, ಅಷ್ಟಕ್ಕೆ ನಿಲ್ಲೋದಿಲ್ಲ. ಸಿಬಿಐನವರು ಅವ್ರು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ಲಿ. ಆದ್ರೆ ನುಸುಳುಕೋರರು ಬಂದಿದ್ದಾರೆ ಬಾಂಗ್ಲಾದೇಶದಿಂದ, ಪಾಕಿಸ್ತಾನವ್ರನ್ನ ಕೆಲವರು ಕಳಿಸಿದೀವಿ. ಆದ್ರೆ ಕರ್ನಾಟಕದಾದ್ಯಂತ ಇವತ್ತು ನುಸುಳುಕೋರರು ಬಂದಿದ್ದಾರೆ. ನಮ್ಮ ರೈತರ ಕೆಲಸಗಳನ್ನ ಕಸ್ಕೊಂಡಿದ್ದಾರೆ. ನಮ್ಮ ಬೆಂಗಳೂರಿನಲ್ಲಿ ಬಹಳಷ್ಟು ಜನ ಇಲ್ಲಿಂದ ಗುಳೆ ಹೋಗ್ಬಿಟ್ಟು ಕಾಫಿ ಸೀಮೆಯಲ್ಲಿ ಕೆಲಸ ಮಾಡ್ತಾ ಇದ್ವಿ, ಮತ್ತೊಂದ್ ಕಡೆ ಕೆಲಸ ಮಾಡ್ತಾ ಇದ್ವಿ. ದಾವಣಗೆರೆ ಜನ ಬಹಳಷ್ಟು ಜನ ಬರೋರು ಕಾಫಿ ಸೀಮೆಗೆ, ಬೆಂಗಳೂರಿಗೆ ದುಡಿಯಕ್ಕೆಲ್ಲ. ಅವೆಲ್ಲವೂ ಕೂಡ ತಪ್ಪೋಗಿದಾವೆ. ಹಾಗಾಗಿ ಆ ವಿಚಾರವಾಗೂ ಕೂಡ 13ನೇ ತಾರೀಕಿಗೆ ಅದನ್ನು ಶುರು ಮಾಡ್ಕೊಳ್ತಾ ಇದೀವಿ. ಅಂದ್ರೆ ನಮ್ಮ ಕನ್ನಡಿಗರಿಗೆ, ನಮ್ಮ ಬಡವರಿಗೆ, ನಮ್ಮ ರೈತರಿಗೆ ಕಾರ್ಯಕ್ರಮಗಳು ದಕ್ಕಿಸ್ಕೊಡ್ಬೇಕು ಅಂತೇಳಿ. ಹಾಗಾಗಿ ಇವತ್ತಿನ ಈ ಸಂದರ್ಭದಲ್ಲಿ ನಾನು ಮತ್ತೆ ಹೆಚ್ಚಾಗಿ ಎಳೆಯೋದಕ್ಕೆ ಹೋಗಲ್ಲ, ಯಾಕಂದ್ರೆ ಈಗಾಗಲೇ 2 ಗಂಟೆ ಆಗಿದೆ. ಸನ್ಮಾನಿತರು ಅಭಿನಂದನ ಅರ್ಹರು ಮಾತನಾಡ್ಬೇಕು, ಹಿರಿಯರಾಗಿರ್ತಕ್ಕಂಥ ಅರವಿಂದ್ ಲಿಂಬಾವಳಿ ಅವರು ಮಾತಾಡ್ಬೇಕು, ಅಧ್ಯಕ್ಷರು ಭಾಷಣ ಆಗಬೇಕು BP Harish ಅವ್ರದ್ದು. ಹಾಗಾಗಿ ನಾವೆಲ್ಲರೂ ಸಿದ್ದೇಶ್ ಅವ್ರನ್ನ ನಾವೊಂದು ಸರಿ ನೆನಪಾಗತ್ತೆ, ನಮ್ಮ ಅಪ್ಪವರು ಒಂದ್ಸರಿ ಅವ್ರಿಗೂ ಕೂಡ ಹಿಂಗೆ ಸೋಲಿಲ್ಲದ ಸರದಾರ ಅಂತ ಹೇಳಿ ಬಹಳ ನಾವೆಲ್ಲರೂ ಕೂಡ ಒಟ್ಟಿಗಿದ್ವಿ. ಒಂದ್ಸರಿ ವಾಜಪೇಯಿ ಅವರ ಸರ್ಕಾರ ನಡೀತಾ ಇರ್ಬೇಕಾದ್ರೆ ಒಂದು ಸರಿ ಸೋತೋಗ್ಬಿಟ್ಟಿದ್ರು. ಬಹಳ ಬೇಜಾರ್ ಮಾಡ್ಕೊಂಡಿದ್ರು ಅವ್ರು. ಬಹಳ ಬೇಜಾರ್ ಅಂದ್ರೆ ಬಹಳ ಬೇಜಾರ್ ಮಾಡ್ಕೊಂಡಿದ್ರು. ಮತ್ತೆ ಅದನ್ನ ಸರಿ ಮಾಡ್ಕೊಂತಕ್ಕಂಥ 12-13 ತಿಂಗಳಲ್ಲೇನೆ ಇಡೀ ಕ್ಷೇತ್ರವನ್ನ ತಯಾರಿ ಮಾಡ್ಕೊಂತಕ್ಕಂಥ ಕೆಲಸ ಮಾಡಿದ್ರು. ಅಂದ್ರೆ ಸೋಲು ಅಂತಕ್ಕಂಥದ್ದು ಏನಿದಾವೆ ಇವೆಲ್ಲವೂ ಕೂಡ ನಮಗೆ ಪಾಠ ಕಲಿಸ್ತಕ್ಕಂಥ ದಿನ ನಾವು ಕಲಿಬೇಕಾಗತ್ತೆ. ಏನ್ ಮಾಡೋದಕ್ಕಲ್ಲ, ಸಾರ್ವಜನಿಕರು ಕೊಟ್ಟಿರ್ತಕ್ಕಂಥ ತೀರ್ಮಾನಕ್ಕೆ ಮನ್ನಣೆ ಕೊಡ್ಬೇಕಾಗತ್ತೆ. ಮತ್ತು ಎಲ್ಲೆಲ್ಲಿ ನಾವು ಎಡಿದೀವಿ, ಎಲ್ಲೆಲ್ಲಿ ಯಾರ್ಯಾರು ನಮಗೆ ಏನೇನು ಶಿಕ್ಷೆಗಳನ್ನು ಕೊಟ್ಟಿದ್ದಾರೆ ಅದನ್ನು ತಿದ್ಕೊಂಡು ಹೋಗಿ ಒಗ್ಗಟ್ಟಿಂದ ಮಾಡ್ತಕ್ಕಂಥ ಕೆಲಸ ಇದೆ. ಹಾಗಾಗಿ ಹೆಚ್ಚು ಕಡಿಮೆ ನಮ್ಮ ಸಿದ್ದನೆಗೆ ನಾವು ವಾರಕ್ಕೊಂದ್ಸರಿ 15 ದಿನಕ್ಕೊಂದ್ಸರಿ ಕರ್ನಾಟಕದ ರಾಜಕಾರಣವನ್ನ ವಿಶ್ಲೇಷಣೆ ಮಾಡೋದಕ್ಕೆ, ಇದನ್ನ ಚರ್ಚೆ ಮಾಡೋದಕ್ಕೆ ಸೇರ್ತಾ ಇರ್ತೀವಿ ಅಲ್ಲಿ. ಯಾಕಂದ್ರೆ ಅಲ್ಲಿ ಅವ್ರು ಬಂದಾಗೆಲ್ಲರಿಗೂ ಕೂಡ ನಮಗೆ ದಾವಣಗೆರೆ ಬಂದಂಗೆ ಆಗತ್ತೆ, ನನಗೆ KCP ಸಂಘಟನೆ ಮಾಡ್ದಂಗೆ ಆಗತ್ತೆ. ಮತ್ತೊಂದ್ಸರಿ ಇದಿಷ್ಟು ಕೂಡ ಬಿಜೆಪಿಯ ಬಾವುಟವನ್ನ ಕರ್ನಾಟಕದಲ್ಲಿ 20-28ಕ್ಕೆ ಹಾರ್ಸೋದಕ್ಕೆ.